ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ದಯಾಸ್ವರೂಪಿ ಖಾಸ್ಕತನನ್ನ ಮನ್ಮಂದಿರದಲ್ಲಿ ಸ್ಮರಿಸಿ, ಕುಮಾರಜ್ಜನನ್ನ ಎಡಶೋಶಿಯ ಜಗದ್ಗುರು ಮಹಾಸನ್ನಿಧಿಯನ್ನು ಸ್ಮರಣೆ ಮಾಡಿ, ಕರ್ತು ಅಪ್ಪ ರೇವಣ ಸಿದ್ಧನಲ್ಲಿ ಮಲ್ಲಿಕಾರ್ಜುನನಲ್ಲಿ ಹಣೆಮಣೆದು, ಆಧ್ಯಾತ್ಮಿಕ ಪ್ರವಚನದಲ್ಲಿ ವೇದಿಕೆಯ ಮೇಲಿರುವ ಸಂಗೀತ ಕಲಾ ಬಳಗವೇ, ಜಾಲತಾಣದವರೇ, ಪತ್ರಕರ್ತರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ನೀವೆಲ್ಲರೂ ನನ್ನ ತಂದೆ ತಾಯಿಗಳೆಂದೇ ಭಾವಿಸಿ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಒಂದನೇ ದಿನ ಪ್ರವಚನ ಇಲ್ಲೇ ಚಾಲು ಆಗಿತ್ತು. ರೇವಣ ಸಿದ್ಧ ಅಂದ, ನೀ ಎಟ್ಟೇ ಹೊರಗೆ ಹೋದ್ರು ಎಲ್ಲಿ ಬರ್ಬೇಕು, ಮತ್ತ ನನ್ನ ಕಡೆನೇ ಬರಬೇಕು ಅಂತ ಕರೆಸ್ಕೊಂಡು ಕುಂದ್ರಿಸ್ಯಾನ ಅವನ ಮುಂದೆ. ಬ್ಯಾಸಿಗ್ಯಾಗ ಪ್ರವಚನಗಳು ಆಗುವುದು ನೋಡಿರಿ ನೀವು. ಬ್ಯಾಸಿಗ್ಯಾಗ ಪ್ರವಚನ ಮಾಡ್ತಾರೆ. ಥಂಡ್ಯಾಗನು ಪ್ರವಚನ ಆಗುವುದು ನೋಡಿರಿ. ಏನು ಸ್ವೆಟರ್ ಹಾಕ್ಕೊಂಡು ಥಂಡ್ಯಾಗೂ ಪ್ರವಚನ ಮಾಡ್ತಾರೆ. ಮತ್ತು ಮಳ್ಯಾಗ ಎಲ್ಲರೇ ಪ್ರವಚನ ಮಾಡೋ ಗಟ್ಟಿ ಭಕ್ತರದಾರ ಅಂದ್ರೆ ಅದು ಹೊರತ್ಯಾಗ ಅದಾರ ಅವರು, ಹೊರಗೆ. ಎಂಥ ಮಳೆ ಇದ್ರೂ ಪ್ರವಚನ ನಡೀತಿರ್ತೈತೆ. ಈ ಜಗತ್ತಿನಲ್ಲಿ ಏನು ಬಂದರೂ ಮನುಷ್ಯನಿಗೆ ಇನ್ನೊಬ್ಬರ ಮ್ಯಾಗ ನಾನು ಅವಲಂಬಿತನಾಗ್ತೀನಿ ಅನ್ನೋದು ಬರಬಾರ್ದು. ಇನ್ನೊಬ್ಬರ ಮ್ಯಾಗ ನಾ ಅವಲಂಬಿತನಾಗಬಾರ್ದು. ಈಗ ಕೆಲವೊಬ್ರು ಊರಾಗ ಅಂತಿರ್ತಾರ, ನಾನು ಅವ್ರ ಮ್ಯಾಗ ಡಿಪೆಂಡ್ ಆಗೀನ್ರಿ, ನಾ ಇವ್ರ ಮ್ಯಾಗ ಅದೇನ್ರಿ. ಅವು ಯಾವ ಅವಲಂಬಿತ ಜಾಸ್ತಿ ದಿನ ಇರಾಕ ಸಾಧ್ಯನೇ ಇಲ್ಲ. ನಮಗೆಲ್ಲ ಗೊತ್ತೈತಿ, ಕುರುಕ್ಷೇತ್ರದಲ್ಲಿ ಎದಕ್ಕೆ ಯುದ್ಧಗಳು ಆದವು? ಏನು ದೊಡ್ಡ ದೊಡ್ಡ ರಾಜ್ಯಕ್ಕೆ ಯುದ್ಧಗಳಾಗಿಲ್ಲ, ದೊಡ್ಡ ದೊಡ್ಡ ಚರ್ಚೆಗಳಿಗೆ ಯುದ್ಧಗಳಾಗಿಲ್ಲ. ಯುದ್ಧ ಆಗಿದ್ದು ಎದಕ್ಕೆ? ಮಹಾಭಾರತ ಆಗಿದ್ದು ಎದಕ್ಕೆ? ಎರಡೇ ಮಾತಿಂದ ಮಹಾಭಾರತ ಆಯಿತು. ಎರಡೇ ಮಾತು. ಪಾಂಡವರಿಗೆ ಕೌರವರು ರಾಜ್ಯವನ್ನು ಕೊಡೋದಿಲ್ಲ.
ಅವರು ರಾಜ್ಯದ ಮ್ಯಾಗ ಅವಲಂಬಿತ ಆಗಿದ್ರು ಅವರು, ನನ್ನ ರಾಜ್ಯ ಇದು ಅಂತ. ಪಾಂಡವರು ಏನು ಮಾಡಿದ್ರು? ಕೃಷ್ಣನ ಸಹಾಯದಿಂದ ಮಾಯಾಲೋಕವನ್ನ ಸೃಷ್ಟಿ ಮಾಡ್ತಾರ ಅವರು. ಅದ್ರ ಒಳಗೆ ಹೋಗುದು ಹ್ಯಾಂಗ ಗೊತ್ತಿಲ್ಲ, ಹೊರಗೆ ಬರುದು ಹ್ಯಾಂಗ ಗೊತ್ತಿಲ್ಲ. ವಿಶ್ವಕರ್ಮರು ಅಷ್ಟು ಸಹಾಯ ಮಾಡಿ ಮಾಯಾಲೋಕವನ್ನ ನಿರ್ಮಾಣ ಮಾಡಿಕೊಟ್ರು ಪಾಂಡವರಿಗೆ. ಮತ್ತು ಪಾಂಡವರು ಬಹಳ ದೊಡ್ಡ ಮನಸ್ಸಿನವರು. ಯಾರು ವಿರೋಧ ಮಾಡ್ಯಾರ ಅವರನ್ನೇ ಮೊದಲ ಮನೆಗೆ ಕರೆಸಿದ್ರು. ನಾವು ಹಂಗಲ್ಲ. ಒಮ್ಮೆ ಜಗಳ ಎದಕ್ಕಾಗಿರ್ತಾವ ನಮ್ಮ ಊರಾಗ? ಏನು ದೊಡ್ಡ ಸುದ್ದಿಗೆ ಜಗಳ ಆಗಿರೋದಿಲ್ಲ. ಒನ್ ವೇ ಇರ್ತದ ಊರಾಗ, ಒಂದು ದಾರಿ ಇರ್ತದ. ಗಾಡಿ ಈ ಕಡೆಯಿಂದ ಇವ ತಂದಿರ್ತಾನ, ಆ ಕಡೆಯಿಂದ ಅವ ತಂದಿರ್ತಾನ. ಹಿಂದೆ ತಗೋ ಅಂತ ಇವ, ನೀ ಹಿಂದೆ ತಗೋ ಅಂತ ಅವ. ಇಷ್ಟಕ್ಕೆ ಜಗಳ ಆಡಿ 10 ವರ್ಷ ಮಾತ ಬಿಟ್ಟಿರ್ತಾವ. ಮತ್ತು ಊರಾಗೆಲ್ಲರೂ ಅಂತಾರ, ಒಂದ ತಾಟ್ನ್ಯಾಗ ಊಟ ಮಾಡಿದವರು, ಒಂದ ಪ್ಲೇಟ್ನ್ಯಾಗ ಊಟ ಮಾಡಿದವರು ಮಾತು ಬಿಟ್ಟಿರಲ್ಲ ಯಾಕೆ? ಏ ಅವ ಭಾಳ ಸೊಕ್ಕಿಗೆ ಬಂದಾನವ, ಅವನಿಗೆ ಕಂಡ್ರೆ ನನಗಾಗೋದಿಲ್ಲ, ನನಗೆ ಕಂಡ್ರೆ ಅವನಿಗಾಗೋದಿಲ್ಲ. ಇಲ್ಲಿ ಇಷ್ಟೆಲ್ಲ ಸೇರಿರಲ್ರೇವ, ಒಂದ ಮನೆಯಿಂದ ಏನಾದರೂ ನೀವು ಅತ್ತಿ ಸೊಸಿ ಬಂದಿದ್ರಿ ಅಂದ್ರೆ ಮೇ ಬಿ ಅಂತ ಹೇಳಕತ್ತೀನಿ ನಾ, ಮೈಟ್ ಬಿ ಆಗಬಹುದು, ಆಗದೇನೂ ಇರಬಹುದು. ಬಂದಿದ್ರಿ ಅಂದ್ರೆ ಸೊಸಿ ಇಲ್ಲಿ ಕುಂತಿರ್ತಾಳ, ಅತ್ತಿ ಮೂಲ್ಯಾಗ ಕುಂತಿರ್ತಾಳ. ಬರೆದು ಕೊಡ್ತೀನಿ ನಿಮಗೆ ನಾನು. ಒಟ್ಟವರು ಒಗ್ಗಟ್ಟಿಗೆ ಕುಂದ್ರಕ್ಕೆ ಸಾಧ್ಯನೇ ಇಲ್ಲ. ಯಾಕ? ಅವಲಂಬಿತ. ನಾ ಯಾಕೆ ಆಕಿನ ಮಾತಾಡಿಸ್ಬೇಕು, ಆಕಿನ ಮಗ್ಳು ನಾ ಯಾಕೆ ಕುಂದಿರ್ಬೇಕು? ಹಂಗೆ ಅವು ಎರಡು 10 ವರ್ಷ ಜಗಳ ಆಡಿ ಮಾತು ಬಿಟ್ಟಿದ್ವು. ಮತ್ತು ಒಬ್ಬನಿಗೆ ಇದು ಥ್ರೋಟ್ ಏನೈತಲ್ಲ, ಥ್ರೋಟ್, ಗಂಟ್ಲ ಥ್ರೋಟ್ ಅಂತಾರೆ. ಈ ಥ್ರೋಟ್ ಕ್ಯಾನ್ಸರ್ ಬಂತು ಅಂದ್ರೆ ಭಾಳ ದಿನ ಬದುಕುದಿಲ್ಲ. ಮತ್ತು ಡಾಕ್ಟರ್ ಏನು ಮಾಡ್ತಾರ, ಈ ಥ್ರೋಟ್ ಒಳಗಿರೋ ಪೆಟ್ಟಿಗೆ ಮಾತಾಡೋದು ಅದನ್ನು ತೆಗೆದು ಬಿಡ್ತಾರೆ, ಮಾತು ಬಂದಕ್ಕವು. ಒಬ್ಬ ಗೆಳೆಯನಿಗೆ ಏನು 10 ವರ್ಷ ಒಟ್ಟಿಗೆ ಇದ್ರಲ್ಲ, ಒಬ್ಬ ಗೆಳೆಯನಿಗೆ ಥ್ರೋಟ್ ಕ್ಯಾನ್ಸರ್ ಬಂತು, ತೆಗೆದುಬಿಟ್ರು ಪೆಟ್ಟಿಗೆ. ಈಗ ಅವ ಮಾತಾಡೋದಿಲ್ಲ, ಬಾಯಿ ಮುಗಿತವ, ಸಾಯುತಕ ಬಾಯಿ ಬಂದ್. ಮತ್ತು ಊರನವರೆಲ್ಲರೂ ಬಿಸ್ಕಿಟ್ ತಗೊಂಡು ಎದಕ್ಕೆ ಹೊಂಟಿದ್ರು? ಅವನ ಕಡೆ ಎದಕ್ಕೆ ಹೊಂಟಿದ್ರು? ಮಾತಾಡ್ತಾನ ಅವ? ಮಾತಾಡ್ತಾನ? ಊರನವರೆಲ್ಲ ಬಿಸ್ಕಿಟ್ ತಗೊಂಡು ಮಾತಾಡ್ಸಕ್ಕೆ ಹೊಂಟ್ರು, ಅದೇನು ಮಾತಾಡ್ತದೆ? ಪೆಟ್ಟಿಗೆ ತೆಗೆದು ಹೋಗ್ದಾರ ಅದು. ಮತ್ತೆಲ್ಲರೂ ಮಾತಾಡಿಸಿ ಬಂದರು. ಅಂದ್ರೆ ಮಗ್ಲವರಿಗೆಲ್ಲ ತಂದೆ ತಾಯಿಗೆ ಚಲೋ ನೋಡ್ಕೋರಿ, ಏನಾಗೋದಿಲ್ಲ ಅಂದರು. ಅವ್ರ ತಂದೆ ತಾಯಿ ಅಂದರು, ಪೆಟ್ಟಿಗೆ ಹೋಗಿದ್ದ ಚಲೋ, ಮಾತಾಡ್ಯಾಡ್ಯಾರ ಏನು ಇವ ಏನು ಸಂಸ್ಥೆ ಕಟ್ಟ್ಯಾನ ನಾನು, ಮಾತಿಂದ ಬರೀ ಬೀದಿ ಬಂದನ ಕುಡ್ದ ನೀವು, ಮಾತು ಹೋಗಿದ್ದ ಚಲೋ ಆಯಿತು ಅಂದರು ಅವ್ರ ತಂದೆ ತಾಯಿ. ಒಬ್ಬ ಏನು ದೋಸ್ತಿದ್ನಲ್ಲ ದೋಸ್ತ್, ಅವ ಮತ್ತು ಪಾಪ ಥ್ರೋಟ್ ಇನ್ಫೆಕ್ಷನ್ ಆಗ್ಯದ, ಇವತ್ತಿಲ್ಲ ನಾಳೆ ಪಕ್ಕ ಅವ ಸಾಯ್ತಾನ, ದ್ವೇಷ ಮಾಡಿ ಏನು ಮಾಡಲಿ ತಗೋ ಅಂತ ಬೇಕ್ರಿಗೆ ಹೋದ. ಬೇಕ್ರಿಗೆ ಹೋಗಿ ಪರ್ಸ್ ಒಳಗಿದ್ದ 30 ರೂಪಾಯಿ ತೆಗ್ದ, ಕೊಟ್ಟು ಒಂದು ಬ್ರೆಡ್ ಕೊಡ್ರಿ ಮಹನೀಯರೇ ಅಂದ. ಅವ ಬೇಕ್ರಿ ಅವ ರಾಜಸ್ಥಾನದವ ಇದ್ದವ. ಅವ ರಾಜಸ್ಥಾನದವ ಅಂದ, ಆಪ್ ಕಹಾ ಜಾ ರಹೇ ಹೋ, ಎಲ್ಲಿ ಹೊಂಟೀರಿ ನೀವು? ಇವ ಅಂದ, ಹಿಂಗ 10 ವರ್ಷ ಹಿಂದ ಇಬ್ರು ಕಾರ ಎದುರು ಬದುರಾಗಿದ್ದು, ಆ ಕಾರಣಕ್ಕೆ ಮಾತು ಬಿಟ್ಟಿವಿ, ಈಗ ಒಂದು ಪೆಟ್ಟಿಗೆ ತೆಗ್ದಾರ, ಮಾತಾಡ್ಸಕ್ ಹೊಂಟೀನಿ ಅವನಿಗೆ ಸುಮ್ಮನೆ ಮಾತಾಡ್ಸಕ್ ಹೊಂಟೀನಿ. ಹೌದಾ, ಮಾತಾಡ್ತಾನನು ಅವ ಅಂದವ ರಾಜಸ್ಥಾನದವ. ಮಾತಾಡೋದಿಲ್ಲ, ಸುಮ್ಮರ ಹೋಗಿ ಬ್ರೆಡ್ ಕೊಟ್ಟು ಬರ್ತೀನಿ ಅಂದ. ರಾಜಸ್ಥಾನದ ಒಂದು ಕಿಮ್ಮತ್ತಿನ ಮಾತು ಹೇಳ್ದ, ನಾ ಸಣ್ಣವ, ನೀವು ದೊಡ್ಡೋರು, ಈ ಮಾತು ಹೇಳ್ತೀನಂತ ತಪ್ಪು ತಿಳ್ಕೊಬ್ಯಾಡ್ರಿ. ಈ ಕೆಲಸ ಈಗೇನು ಅವನ ಮ್ಯಾಗ ಪ್ರೀತಿ ಬಂದದಲ್ಲ, ಈಗೇನು ಇವತ್ತಿಲ್ಲ ನಾಳೆ ಅವ ಸಾಯ್ತಾನ, ಅವನ ಮ್ಯಾಗ ಏನು ಪ್ರೀತಿ ಬಂದದಲ್ಲ, ಈ ಕೆಲಸ 10 ವರ್ಷ ಹಿಂದೆ ಮಾಡಿದ್ರೆ ಅಂದ್ರೆ ಅವನಿಗೆ ರೋಗಾನೇ ಬರ್ತಿದ್ದಿಲ್ಲಲ್ರಿ ಮಹನೀಯರೇ ಅಂದ ರಾಜಸ್ಥಾನದ. ರೋಗಾನೇ ಬರ್ತಿದ್ದಿಲ್ಲಲ್ಲ. ಪರಸ್ ಒಳಗ 30 ರೂಪಾಯಿ ಕೊಟ್ಟು ಬ್ರೆಡ್ ತಗೊಂಡು ಹೊಂಟೀರಿ, ಪರಸ್ ಒಳಗಿನ 30 ರೂಪಾಯಿ ಕೊಟ್ಟು ಬ್ರೆಡ್ ತಗೊಂಡು ಹೊಂಟೀರಿ. ಹಂಗ 10 ವರ್ಷ ಹಿಂದ ಎದಿ ಒಳಗಿನ ಪ್ರೀತಿ ಕೊಟ್ಟು ಬಿಟ್ಟಿದ್ರೆ ಅಂದ್ರ ನಿಮಗವ ಬ್ರೆಡ್ ಅಲ್ಲ, ಇಡೀ ಜೀವನಾನೇ ಕೊಡ್ತಿದ್ನಲ್ಲ ಅಂದ ರಾಜಸ್ಥಾನದ. ಅಂದ್ರ ನಮಗೆ ಬುದ್ಧಿ ಹೇಳಾಕ ನಮ್ಮ ಮಂದಿ ನಡೆಯುದಿಲ್ಲ, ರಾಜಸ್ಥಾನದವರ ಬರ್ಬೇಕು. ನಮ್ಮ ಮಂದಿ ನಡೆಯುದಿಲ್ಲ ನಮಗೆ ಬುದ್ಧಿ ಹೇಳಕ್, ರಾಜಸ್ಥಾನದವರೇ ಬರಬೇಕು. ಅವಲಂಬಿತ ಏನ್ ಮಾಡೋರು? ದ್ವೇಷ ಮಾಡಿ ಎಷ್ಟು ದಿನ ಅಂತ ದ್ವೇಷ ಮಾಡೋರು, ಎಷ್ಟು ದಿನ ಅಂತ ಟೀಕೆ ಮಾಡೋರು, ಎಷ್ಟು ದಿನ ಅಂತ ಇನ್ನೊಬ್ರಿಗೆ ಕಾಲು ಎಳೆಯೋರು. ಅದೊಂದು ಬಳಗಿರ್ತೈತೆ ಅದು. ಕೈ ಅವ್ರಿಗೆ ಎದಕ್ಕೆ ಕೊಟ್ಟಿರ್ತಾನಂದ್ರೆ ಯಾವರ ಬೆಳ್ಯಾಕತ್ತಾನಂದ್ರೆ ಎಳೆದು ಒಗದ ಬಿಡೋದು ಕೆಳ. ಕೈ ಎದಕ್ಕದಾವೋ ನೀನು ಊಟ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಯಾವ ಬೆಳ್ಯಾಕತ್ತಾನ ಮೊದಲು ಅವ್ನು ಎಳೆದು ಹೋಗಿರ್ತೀವಿ. ಅವು ಇರುವೆ. ಕಾಲು ಎಳೆಯೋ ಬಳಗ ಊರೊಳಗೆ ಇರುವುದೇ. ಮತ್ತು ಅಂಥ ಬಳಗ ಇದ್ರೇ ನೀವು ದೊಡ್ಡವ್ರಾಗ್ತೀರಿ, ಇಲ್ಲ ನೀವು ದೊಡ್ಡವ್ರಾಗೋದೇ ಇಲ್ಲ. ನೀವು ಕಾಲು ಎಳೆಯೋರು ಇರಬೇಕು. ಕಪ್ಪಿ ಒಂದು 100 ಕಪ್ಪಿಗಳು, ಕಪ್ಪಿ ಅದಾವ ಕಪ್ಪಿಗಳು, 100 ಕಪ್ಪಿಗಳು ಗುಡ್ಡ ಹತ್ತಬೇಕು ಅಂತ. ಗುಡ್ಡ ಹತ್ತಬೇಕು ಐತಲ್ಲ ಇಲ್ಲಿ ಮಾಯಮ್ಮನ ಗುಡ್ಡ, ಅವು ಗುಡ್ಡ ಹತ್ತಬೇಕು 100 ಕಪ್ಪಿ. ಅದರ ಒಳಗಿನ 30 ಕಪ್ಪಿಗಳು ಹತ್ತಾಕಾಗುದಿಲ್ಲ ಅಂತಾನೆ ಹಿಂದೆ ಸರಿದಿದ್ವು. ನಾವು ಕಪ್ಪಿಗಳು, ನಮಗೇನು ಸಾಧ್ಯ ಐತನೋ ಅಂತ ಹಿಂದೆ ಸರ್ದು. ಇನ್ನು 70 ಕಪ್ಪಿಗಳು, 70ರ ಒಳಗೆ 30 ಕಪ್ಪಿ ಅಂದು ಇನ್ನೊಬ್ರು ಏನು ಹತ್ತಾರ ತಗೋ, ನಾವು ಹತ್ತೋದು ಬೇಡ, ಅವು ಹತ್ತೋದಿಲ್ಲ ಅಂತ 60 ತಗೊಂಡು ಬಿದ್ದು ಅವು ಕೆಳಗೆ. ಅವು ಇರ್ತಾವು, ಅವು ಮ್ಯಾಗ ಹೋಗೋದಿಲ್ಲ, ಇನ್ನೊಬ್ರಿಗೆ ಮ್ಯಾಗ ಹೋಗಕ್ಕೆ ಬಿಡೋದಿಲ್ಲ. ಮತ್ತು ಯಾರು ಮ್ಯಾಗ ಹೊಂಟಾರಲ್ಲ, ಏ ಇವ ಹೋದ್ರೆ ಗೆದ್ದು ಬಿಡ್ತಾನಮ್ಮ ಅಂತ ಹಿಡಿದು ಎಳೆದು ಬಿಡೋದು. ಕಪ್ಪಿ ಇನ್ನ 60 ಅದೇ ಮಾಡೋದು, ಉಳಿದು ಎಷ್ಟು 10 ಉಳಿದು. 10ರಲ್ಲಿ 9 ಕಪ್ಪಿಗಳು ಅನ್ನಕತ್ವು, ಆಗುದಿಲ್ಲ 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 ಅಂತ ಅರ್ಧ ಹತ್ತಿದವು. ಒಂದು ಕಪ್ಪಿಗೆ ಒದರಿ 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 ಹೇಳಕತ್ತು, ಏ ಕಪ್ಪಿ ಆಗುದಿಲ್ಲ ಕೆಳಗ ಬಾ, ಇದು ನಮ್ಮ ಕಡೆಯಿಂದ ಸಾಧ್ಯ ಇಲ್ಲ ಕೆಳಗ ಬಾ ಅಂತ 9 ಕಪ್ಪಿನೇ ಒದರುದು. ಅದು ಏನು ಕೇಳಿಸ್ಕೊಳ್ಳಿಲ್ಲ, ಹಂಗೆ ಹತ್ತೇ ಬಿಡ್ತದು ಬೆಟ್ಟ. ಹತ್ತೇ ಬಿಟ್ಟು ಮ್ಯಾಗ ನಿಂತು ಹಿಂದೆ ನೋಡ್ತದ, ಯಾರೂ ಇಲ್ಲ, ಒಂದೇ. ಆಶ್ಚರ್ಯ ಆಯ್ತು ಅದಕ್ಕೆ. ಬರಬೇಕಾದ್ರೆ 100 ಜನ ಹೊಂಟಿದ್ವಿ, ಮ್ಯಾಗ ಬರೀ ಒಬ್ಬನೇ ಮುಟ್ಟಿನಲ್ಲ, ಏನಿದು ಆಶ್ಚರ್ಯ, ಎಷ್ಟು ಆಶ್ಚರ್ಯ ಸ್ಥಗಿತ ಆಯಿತು. ಕಪ್ಪಿ ಕೆಳಗೆ ಬಂದು 99 ಕಪ್ಪಿಗಳು ಕೇಳಿದ್ವು, ಅಲ್ಲ ನಾವು ಒದರೇ ಒದರಿದ್ವಿ, ನಾವು ಗಂಟಲು ಹೋಯ್ತು ಅಷ್ಟು ಒದರಿದ್ವಿ, ನೀ ನಮ್ಮನ್ನು ಕೇಳಿಸ್ಕೊಳ್ಳಾರೆ ಮ್ಯಾಗ ಹತ್ತಿಯಲ್ಲೋ ಅಂತ ಒಂದು ಕಪ್ಪಿಗೆ ಹೇಳಿದ್ವು 99 ಕಪ್ಪಿಗಳು. ಅದು ಏನನ್ಬೇಕು ಒಂದು ಕಪ್ಪಿ, ಅದು ಎಷ್ಟು ಚಂದ ಉತ್ತರ ಕೊಡ್ತು ಅಂದ್ರೆ, ದೇವ್ರು ನನಗೆ ಏನು ಮಾಡ್ಯಾನ ಬರಬ್ಬರ್ ಮಾಡ್ಯಾನ, ನಿಮ್ಗೆ 99 ಜನಕ್ಕೂ ಕಿವಿ ಕೊಟ್ಟಾನ, ನನಗೆ ಕಿವಿನೇ ಇಲ್ಲ, ನೀವೇನು ಒದರಿರಿ ಕೇಳೇ ಇಲ್ಲ ನನಗೆ, ಅದಕ್ಕೆ ಹತ್ತೀನಿ ನಾನು ಅಂತ. ಅದಕ್ಕೆ ಕಿವಿನೇ ಇಲ್ಲ ನನಗೆ, ನನ್ನ ಕಿವಿ ಕಿವುಡದಾವು. ಆಪ್ ಜೋ ಬಾತ್ ಕರ್ ರಹೆ ಹೈ ನಾ ಮುಜೆ ಸಮಜ್ ಮೇ ನಹೀ ಆತಾ ವೋ, ಅರ್ಥ ಆಗೋದಿಲ್ಲ ನನಗೆ, ನೀವೇನು ಒದರಿರೋ ಬಿಟ್ಟಿರೋ ಮುಜೆ ನಹೀ, ಕಿವಿನೇ ಇಲ್ಲ ಅಂದವ. ಯಾರು ಕಿವುಡ್ರದಾರಲ್ಲ ಭಾಳ ಪುಣ್ಯ ಮಾಡ್ಯಾರ. ಸತ್ಯ ಹೇಳ್ತೀನಿ, ಯಾರಿಗೆ ಕಿವಿ ಇಲ್ಲ ಅವ್ರಿಗೆ ಕಿವುಡ ಕಿವುಡ ಅಂತ ಕಾಡಿಸ್ಬ್ಯಾಡ್ರಿ. ಪುಣ್ಯವಂತರು ಅವರೇ. ಯಾಕ ನೀವು ಬೈದ್ರು ಅವ್ರಿಗೆ ಅರ್ಥ ಆಗೋದಿಲ್ಲ, ಒದ್ರಿ ನೀವು ಕುಂತು ಮುಂದೆ ನಕ್ಕೊಂತಿರ್ತಾರ ಅವ್ರು. ನೀವು ಅವ್ರಿಗೆ ಏನಂದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ, ಅವ್ರು ಆರಾಮ್ ಇರ್ತಾರ. ಅವರು ಕಿವುಡಿದ್ದವನು ಚಂದ ಬದುಕ್ತಾನ. ಮತ್ತು ಬಾಯಿ ಇಲ್ಲ ಅಂದ್ರೆ ಏನು ದೊಡ್ಡ ಭಾಳ ಬಾರಿ I think Padmashri ಕೊಡಿಸ್ಬೇಕು ಬಾಯಿ ಇಲ್ಲಾರ್ದವನಿಗೆ. ಎಷ್ಟು ಚಲೋ, ಒಟ್ಟ ಮಾತನೇ ಆಡೋದಿಲ್ಲ ಅವ. ಬಾಯಿ ಇದ್ದವಂದು ದೊಡ್ಡ ಕಿಮ್ಮತ್, ಭಾಳ ದೊಡ್ಡ ಕಿಮ್ಮತ್ತಿವ. ಜಗಳ ಎದಕ್ಕಾಗ್ಯಾವು, ಬೆಂಕಿ ಎದಕ್ಕೆ ಹತ್ಯದ ಅಂದ್ರೆ ಇದೇ ನಾಲ್ಗೆಯಿಂದನೇ ಬೆಂಕಿ ಹತ್ಯದ. ಈ ನಾಲ್ಗೆನೇ ಇಲ್ಲ ಅಂದ್ರೆ ಎಷ್ಟು ಚಲೋ ಇರ್ತಿತ್ತಲ್ಲೇ, ಬಾಯಿನೇ ಇಲ್ಲ ಅಂದ್ರೆ ಎಷ್ಟು ಅದ್ಭುತವಾಗಿರ್ತಿತ್ತಲ್ಲೇ, ಎಷ್ಟು ಅದ್ಭುತವಾಗಿರೋದು. ಈ ಬಾಯಿ ಸಾಮಾನ್ಯದಲ್ಲ. ಈ ಬಾಯಿ ಏನು ಮಾಡೈತಿ ಅಂದ್ರೆ ಮಹಾಭಾರತವನ್ನು ರಚನೆ ಮಾಡೈತಿದು ಬಾಯಿ. ಹೆಂಗ್ರಿ ಸ್ವಾಮಿಗಳ, ಒಂದು ಬಾಯಿಯಿಂದ ಹೆಂಗಾಗಕ್ಕೆ ಸಾಧ್ಯ ರೀ ಸ್ವಾಮಿಗಳಂತ ನೀವು ಅನ್ಬೋದು. ಮಾಯಾನಗರಕ್ಕೆ ಪಾಂಡವರು ಮನಸ್ಸು ಬಹಳ ದೊಡ್ಡದಿತ್ತು. ಅವರೆಲ್ಲ ಏನು ಮಾಡಿದ್ರು, ಪಾಂಡವರೆಲ್ಲರೂ ಕೌರವರನ್ನ ಆಹ್ವಾನ ಕೊಟ್ಟರು. ನೋಡ್ರಿ ನಾವು ಕಟ್ಟೀವಿ, ಎಷ್ಟು ಚಲೋ ಕಟ್ಟೀವಿ ಮಾಯಾನಗರಿ, ನಮಗೇನು ನಿಮ್ಮದು ಬೇಡ, ಅದು ನಿಮ್ಮ ರಾಜ್ಯ ನಮಗೇನು ಬೇಡ, ಎಷ್ಟು ಚಂದ ನಾವು ಕಟ್ಟೀವಿ ನೋಡ್ರಿ ಅಂತ ಆಹ್ವಾನ ಕೊಟ್ಟರು. ಕೌರವರೆಲ್ಲ ಬಂದರು. ಅವರಿಗೆಲ್ಲ ಕನ್ಫ್ಯೂಸ್ ಆಗೋದು, ಬರೇ ಈ ಕಡೆ ಹೋದ್ರೆ ಆ ಕಡೆ ದಿಕ್ಕು ಗೊತ್ತಾಗ್ತಿದ್ದಿಲ್ಲ, ಆ ಕಡೆ ಬಂದ್ರೆ ಈ ಕಡೆ ದಿಕ್ಕು ಗೊತ್ತಾಗ್ತಿದ್ದಿಲ್ಲ. ಯಾಕೆ? ಅದು ಮಾಯಾನಗರಿ, ಅದು ಪಾಂಡವರು ನಿರ್ಮಿಸಿದ ಮಾಯಾನಗರಿ. ಅಲ್ಲಿ ಒಂದು ಸಣ್ಣ ಕೆರೆ ಇತ್ತಲ್ಲಿ, ಸಣ್ಣದು ಸಣ್ಣ ಕೆರೆ ಇತ್ತು. ಆ ಕೆರೆ ನೋಡಕ್ಕೆ ಹೆಂಗೆ ಕಾಣ್ತೈತಿ ಅಂದ್ರೆ ಅಲ್ಲಿ ಏನಾರ ಟೈಲ್ಸ್ ಅದಾವು, ಕಲ್ಲು ಅದಾವು ಅಂತ ಕಾಣ್ತಿತ್ತದು. ಅಲ್ಲಿ ದುರ್ಯೋಧನ ಏನು ಮಾಡ್ತಾನ, ಕಾಲಿಟ್ಟು ಬಿಡ್ತಾನ. ಅದು ಕೆರೆ ಇದ್ದಿದ್ದವ ನೋಡೋದೇ ಇಲ್ಲ, ನೀರು ಒಳಗೆ ಬಿದ್ದು ಬಿಡ್ತಾನ. ಅವ ನೀರು ಒಳಗೆ ಬಿದ್ದಾಗ ಅವತ್ತು ಒಂದು ನಿಮಿಷ ದ್ರೌಪದಿ ಸುಮ್ಮಿದ್ಲಂದ್ರೆ ಮಹಾಭಾರತ ಆಗ್ತಿದ್ದಿಲ್ಲ. ಒಂದೇ ನಿಮಿಷ ಸಿಟ್ಟು ಕೋಪ ಏನೇ ಇದ್ರೂ, ನನ್ನ ಗಂಡಕ್ಕೆ ಇವ ರಾಜ್ಯ ಕೊಟ್ಟಿಲ್ಲ ಅನ್ನೋ ಕೋಪ ಏನೇ ಇರಲಿ, ಒಂದು ನಿಮಿಷ ದ್ರೌಪದಿ ಅವತ್ತು ಬಾಯಿ ಮುಚ್ಚಿತ್ತು ಅಂದ್ರೆ ಮಹಾಭಾರತ ಅಕ್ಕಿದ್ದಿಲ್ಲ. ದ್ರೌಪದಿ ಏನಂದ್ಲು ಗೊತ್ತೇನು? ಅಂದೇಕ ಪುತ್ರ ಅಂದ ಹೋತಾ ಹೇ. ಇಷ್ಟೇ, ಭಾಳ ಮಾತಾಡಿ ಎಲ್ಲಕ್ಕಿ ಎರಡೇ ಮಾತು. ಅಂದೇಕ ಪುತ್ರ ಅಂದ ಹೋತಾ ಹೇ, ಕುರುಡನ ಮಗ ಕುರುಡಾನೇ. ಇಷ್ಟೇ ಅಂದು ಹೋಗಿಬಿಟ್ಲು ನಕ್ಕಿ. ಕುರುಡ ಧೃತರಾಷ್ಟ್ರನ ಮಗ ಕುರುಡ, ದುರ್ಯೋಧನ ಕುರುಡಾನೇ. ಇಷ್ಟನ್ನೋದಕ್ಕೆ ನಾಟಿತು ಅವನಿಗೆ ಎದಿ. ಅವ ಮೊದಲೇ ದುರ್ಯೋಧನ, ಅವ ಕಾಯ್ತಿದ್ದವ. ನಾಟಿತು. ಏನಾಯಿತು ಮುಂದೆಲ್ಲ ನಿಮಗೆ ಗೊತ್ತದ. ಎಷ್ಟು ಅಸಹ್ಯ ಪ್ರಸಂಗಗಳು, ಮಾನ ಸೀರೆ ಎಳೆಯುವ ಮಾನ, ಯುದ್ಧಗಳು, ರಕ್ತಗಳು ಎಷ್ಟು ಹರಿದು, ಎಷ್ಟು ಯುದ್ಧ. 54, 85 ಅಕ್ಷೋಹಿಣಿ ಸೈನ್ಯ ಹಾಳಾಗಿ ಹೋಯ್ತು, ಮಣ್ಣಾಗ ರಕ್ತ ಚೆಲ್ಲಿ ಹೋಯ್ತು. ಎಷ್ಟು 100 ಜನ ಕೌರವರು, ಧೃತರಾಷ್ಟ್ರ ಅಂತಿದ್ದ, 100 ಜನ ನನ್ನ ಮಕ್ಕಳು ಗೆದ್ದೇ ಗೆಲ್ತಾರ ಮಹಾಭಾರತ. ಪಾಂಡವರು ಬರೇ 5 ಜನ, ಅವ್ರೇನು ಗೆಲ್ಲವರದಾರ. ಧೃತರಾಷ್ಟ್ರನಿಗೆ ಅಷ್ಟು ಖುಷಿ, ಗೆದ್ದೇ ಗೆಲ್ತೀವಿ ನಾವು ಅಂತ. ಆದ್ರೆ ಪಾಂಡವರಿಗೆ ಯಾರ ಮ್ಯಾಗ ನಂಬಿಕೆ ಇತ್ತು? ಯಾರನ್ನ ನಂಬಿದ್ರು ಪಾಂಡವರು? ಒಬ್ಬರ ಒಬ್ಬರ ಮೇಲೆ ಅವಲಂಬಿತ ಆಗಿದ್ದಿಲ್ಲ, ಅವಲಂಬಿತ ಆಗಬಾರ್ದು. ಅವರೇನು ಅರ್ಜುನ ಭೀಮನನ್ನು ನಂಬಿದ್ದಿಲ್ಲ, ಭೀಮ ಇನ್ನೊಬ್ಬನನ್ನ ಧರ್ಮರಾಯನನ್ನು ನಂಬಿದ್ದಿಲ್ಲ. ಅವರೆಲ್ಲ ನಂಬಿದ್ದು ಯಾರು? ಶ್ರೀಕೃಷ್ಣ ಪರಮಾತ್ಮ. ಎಲ್ಲ ನಿಂದೆ ದೇವನೇ, ಎಲ್ಲ ನಿಂದೆ. ಧರ್ಮದ ದಾರಿ ಒಳಗೆ ನಾವಿದ್ರೆ ಗೆಲುವು ನೀನೇ ನಮಗೆ ಕೊಡು ಅಂತಂದರು. ಶ್ರೀಕೃಷ್ಣ ಪರಮಾತ್ಮ ಅಂದ, ನಿಮ್ಮ ಧರ್ಮ ನೀವು ಮಾಡ್ರಿ, ಗೆಲುವು ದೇವನಿಚ್ಛೆ, ನಮ್ಮದಲ್ಲದು, ದೇವನಿಚ್ಛೆ ಅಂತ ಯುದ್ಧ ಮಾಡಿದರು. ಯಾರು ಗೆದ್ರು ಗೊತ್ತದಿಲ್ಲ ನಮಗೆಲ್ಲ. ಪಾಂಡವರು 5 ಜನ ಇದ್ರೂ ಗೆಲ್ಲಿಲ್ಲೇನು? 100 ಜನ ಕೌರವರು ಹಾಳಾಗಲಿಲ್ಲೇನು? ಆ ಹಾಳಾಗಿದ್ದು ಕಾರಣ ಏನು? ಅಹಂಕಾರ ಮತ್ತು ಮಾತು, ಎರಡೇ. ಅಹಂಕಾರದ ಮಾತುಗಳು ಏನು ಮಾಡಿಸ್ತೈತಿ ಅಂದರೆ 64, 54 ಅಕ್ಷೋಹಿಣಿ ಸೈನ್ಯವನ್ನು ಹಾಳು ಮಾಡಿಸ್ತದ. ಆ ಅಹಂಕಾರ ನಮಗೆ ಬ್ಯಾಡ. ದೇವರ ಮ್ಯಾಗ ನಂಬುದು ನಾವು. ದೇವರು ಎಷ್ಟದಾನಲ್ಲ ಅವನು ನಂಬ್ಕೊಂತ ಜಪ ತಪ ಮಾಡ್ಕೊಂತ ಅವನ ಮ್ಯಾಗ ನಂಬಿಕೆ ಇಟ್ವಿ, ಅವಲಂಬಿತ ಆಗದೆ ಬದುಕಿದರೆ ನಮ್ಮ ಬದುಕು ಬಂಗಾರ ಆಗಕ್ಕೆ ಸಾಧ್ಯ. ಹಿಂಗೆ ಬದುಕೋದು. ಒಬ್ಬ ಊರಾಗ ಮದುವೆ ಆಗಿತ್ತು. ಇಬ್ಬರದು ಮದುವೆ ಆಗಿ ಚಂದ ಬದುಕಾಕತ್ತಿದ್ರು. ಅವಲಂಬಿತ ಆಗಬಾರ್ದಲ್ಲ. ಹೆಂಡತಿ ಅಂದ್ಲು, ನಾನು ನಿನ್ನ ಮ್ಯಾಗ ಅವಲಂಬಿತ ಆಗುವುದಿಲ್ಲ ನಿನ್ನ ಮ್ಯಾಗ. ಯಾಕ? ಸಿದ್ಧಲಿಂಗ ದೇವ್ರು ಹೇಳ್ಯಾರ, ಒಟ್ಟ ನಿನ್ನ ನಂಬುದಿಲ್ಲ ನಾನು. ಮತ್ತವ ಅಂದ, ನನ್ನ ಮ್ಯಾಗ ನೀ ಅವಲಂಬಿತ ಆಗುದಿಲ್ಲ ಅಂದ್ರೆ ನಾ ಇನ್ನೊಂದು ಮದುವೆ ಅಕ್ಕಿನಿ ಅಂದ. ನೀನು ನನ್ನ ಕೇಳುವುದಿಲ್ಲ ಮಾತು ಅಂದ್ರೆ ಇನ್ನೊಂದು ಮದುವೆ ಅಕ್ಕಿನಿ ಅಂದ. ಎರಡೆರಡು ಮದುವೆ ಆದ ಒಬ್ಬ ಹುಡುಗ. ನಾ ಅಂತೀನಿ, ಒಂದ ಹೆಂಗ ನಿಭಾಯಿಸ್ತಾರೋ ವಜ್ಜ ಹೊಕ್ಕದ, ಇನ್ನು ಎರಡೆರಡು ಮದುವೆ ಆದ್ರೆ ಉಳ್ದಾನ ಮುಗಿತಾ ಒಂದಲ್ಲೇ ಕತಿ, ಮುಚ್ಚೆ ಬಿಡುದ ಒಂದಲ್ಲೇ. ಅವ ಎರಡೆರಡು ಮದುವೆ ಆದ. ಎರಡೂ ಮದುವೆ ಆಗಿ ಮತ್ತೆ ದಿವಸ ಜಗಳ ಏನು, ಜಗಳೇನು, ನನ್ನ ಗಂಡ ಅಂತ ಒಂದನೇದಕ್ಕೆ, ನನ್ನ ಗಂಡ ಅಂತ ಎರಡನೇದಕ್ಕೆ, ದಿವಸ ಇದೇ ಜಗಳ. ಅವ ಗಂಡನಿಗೆ ತಲೆ ಹುಚ್ಚಿಡಿದು ಅವ ಏನು ಮಾಡ್ದ, ಒಬ್ಬ ಸಾಧುಗಳ ಕಡೆ ಹೋದ. ಸಾಧುಗಳ ಕಡೆ ಹೋಗಿ, ಹಿಂಗೆ ಎರಡು ಮದುವೆ ಆಗಿ ನೀ ಏನು ಮಾಡಲಿ ನಾನು? ಏನೂ ಇಲ್ಲ, ನಿಂದೇನು ದೇಹ ಅದಲ್ಲ ಅದನ್ನು ಹಂಚ್ಕೊಂಡು ಬಿಡು ಅಂದರು. ಆ ಎಡಗೈ ಏನೈತಲ್ಲ ಅದು ಒಂದೇ ಹೆಂಡತಿದು, ಬಲಗೈ ಏನೈತಲ್ಲ ಅದು ಎರಡನೇ ಹೆಂಡತಿದು ಅಂದ್ರು ಸಾಧುಗಳು. ಆಯ್ತ್ರಿ, ಎಡಗಾಲ ಏನೈತಿ ಒಂದನೇ ಹೆಂಡತಿದು, ಬಲಗಾಲ ಏನೈತಿ ಎರಡನೇ ಹೆಂಡತಿದು ಅಂತ ಹಿಂಗೆ ಹಂಚ್ಕೊಂಡ್ರು. ಹಂಚಿ ಆಯ್ತು ತಗೋ ಅಂತ ಬದುಕಿದ್ರು. ಜಗಳ ಮುಗಿತು ಅನ್ಕೊಂಡಿವ, ಜಗಳ ಮುಗುದಿಲ್ಲ, ಚಾಲು ಆಗಿದ್ದೆ ಅಲ್ಲಿ ಜಗಳ. ಜಗಳ ಮುಗೀತು ಅನ್ಕೊಂಡ, ಜಗಳೇನು ಮುಗಿಲಿಲ್ಲ, ಜಗಳ ಚಾಲು ಆಗಿದ್ದೆ ಅಲ್ಲಿ. ಯಾಕ ಒಮ್ಮೇನಾಯ್ತು, ಎಡಕಾಲ ಚಪ್ಪಲಿ ಮ್ಯಾಗ ಬಲಗಾಲ ಚಪ್ಪಲಿ ಬಿದ್ದಿತ್ತು. ಗೊತ್ತಾಕತ್ತದ? ನಿಮ್ಮ ಕಿವಿ ಎಷ್ಟು ಚಂದ ಅದಾವ ನೋಡಿ, ಇಂಥ ಮಳೆಯಾಗನು ಇಟ್ಟು ಸಣ್ಣ ಧ್ವನಿ ಸ್ವಾಮಿ ಹೇಳ್ತಾನಂದ್ರೆ ಎಷ್ಟು ಚಂದ ಕೇಳ್ತೀರಿ, ಎಷ್ಟು ಚಲೋ ಇರ್ಬೇಕು ನೀವು. ಕಪ್ಪಿ ಕಿವಿ ಅಲ್ಲ ನಿಮ್ಮ, ಭಾಳ ಚಂದ ಕಿವಿ ಅಂತಂದನ ಮತ್ತಲ್ಲಿ ತ್ರಿಕೋಟೆ ಆಗಾಕತ್ತದ, ಅದು ಅಕ್ಕಿತ್ತನೋ ಅದು. ಎಡಗಾಲ ಚಪ್ಪಲಿ ಮ್ಯಾಗ ಬಲಗಾಲ ಚಪ್ಪಲಿ ಬಿದ್ದಿತ್ತು. ಎಡಗಾಲ ಯಾರ್ದು? ಒಂದೇ ಹೆಂಡತಿದು. ಕಣ್ಣು ಕೆಂಪದು, ನನ್ನ ಮ್ಯಾಗ ನೀ ಕುಂದಿರ್ತಿ ಅಂತ ಚಪ್ಪಲಿನ ಮುರಿದ್ರು ಅವ್ರಿಬ್ರು. ಅದನ್ನೂ ಹೋಗ್ಲಿ ಬಿಡು ಚಪ್ಪಲಿ ಅಲ್ಲ ಅಂತ ಬಿಟ್ಟ. ಚಂದ ಊರ್ನ್ಯಾಗ ಬ್ಯಾಸರಾಗಿ ಕಟ್ಟಿ ಮ್ಯಾಗ ಕುಂತಿದ್ದ, ಚಂದ ಕುಂತಿದ್ದ. ಅವ ಸುಮ್ಮನೆ ಕುಂತಿದ್ದಿಲ್ಲ, ಎಡಗಾಲ ಮ್ಯಾಗ ಬಲಗಾಲ ಹಾಕಿದ್ದ. ಸಮಜ್ ರಹೇ ನಾ ಆಪ್ಕೋ? ಅರ್ಥ ಆಗತೈತಿ? ಎಡಗಾಲ ಮ್ಯಾಗ ಬಲಗಾಲ ಹಾಕಿದ್ದ. ಎಡಗಾಲ ಯಾರ್ದು? ಒಂದನೇ ಹೆಂಡತಿದು. ಬಲಗಾಲ ಯಾರ್ದು? ಎರಡನೇ ಹೆಂಡತಿದು. ಒಂದನೇ ಹೆಂಡತಿ ಅಂದ್ಲು, ನನ್ನ ಮ್ಯಾಗ ಎರಡನೇ ಹೆಂಡತಿನ ಕುಂದ್ರಿಸಿ ಆ ಮಗನೇ ನೀ ಅಗಳ ಚಪ್ಪಲಿ ಮುರಿದಿದ್ರು ಈಗ ಕಾಲ ಮುರಿದು, ಕಾಲು ಹೋಯ್ತು, ಎಲ್ಲ ಹೋದು. ಒಮ್ಮೆ ಇವ ಏನು ಮಾಡ್ದ, ಮನಿ ಒಳಗ ಪ್ರಸಾದ ಮಾಡಬೇಕಾದ್ರೆ ಬಲಗೈಲೆ ಊಟ ಮಾಡಕತ್ತಿದ್ದ. ಬಲಗೈಲೆ ಊಟ ಮಾಡಕತ್ತಿದ್ದ. ಬಲಗೈ ಯಾರ್ದು? ಎರಡನೇ ಹೆಂಡ್ತಿದ್ದು. ಎಡಗೈ ಒಂದನೇ ಹೆಂಡ್ತಿದ್ದು. ಒಂದನೇ ಹೆಂಡ್ತಿ ಅಂದ್ಲು, ನೋಡ್ರಿ, ಚಪ್ಪಲಿ ಒಳಗೂ ನನಗೆ ಮೋಸ ಮಾಡಿದ್ರಿ, ಕಾಲ್ ಒಳಗೂ ನನಗೆ ಮೋಸ ಮಾಡಿದ್ರಿ, ಈಗ ಬಲಗೈಲೆ ತಿನ್ನಕತ್ತಿರಲ್ಲ, ಇದು ಯಾವ ನ್ಯಾಯ ಅಂತ ಬಲಗೈನೂ ಮುರಿದ್ರ ಅವನು. ಈ ಎಡಗೈಲೆ ತಿನ್ನಕ್ಕಾಗತ್ತಾ? ಅವಲಂಬಿತ, ಇನ್ನೊಬ್ಬರ ಮ್ಯಾಗ ಅವಲಂಬಿತ, ನಾನು ಅವಲಂಬಿತನಾಗ್ತೇನೆ ಅಂತ ಹಿಂಗೆ ದ್ವೇಷ ಪಟ್ಕೊಂಡ್ರೆ ಜೀವನ ಆಗಾಕ ಸಾಧ್ಯ ಇಲ್ಲ. ಇರುವಷ್ಟು ದಿನ ಎಷ್ಟು ಸಾಧ್ಯನೋ ಅಷ್ಟು ಇನ್ನೊಬ್ಬರ ಮ್ಯಾಗ ಅವಲಂಬಿತ ಆಗದೇನೆ ಬದುಕುವ ಕೆಲಸದೊಳಗ ನಾವೆಲ್ಲರೂ ನಿರತರಾಗಬೇಕು. ಎಷ್ಟು ಸಾಧ್ಯ ಐತಿ ಅಷ್ಟು ಇನ್ನೊಬ್ಬರ ಮ್ಯಾಗ ಅವಲಂಬಿತ ಆಗದೇನೆ ನಾವು ಚಂದ ಬದುಕುವ ಪ್ರಯತ್ನ ಮಾಡಬೇಕಷ್ಟೆ. ಇವತ್ತೆಲ್ಲ ನೋಡ್ರಿ, ಒಂದು ನಾನು ಬಂದ ಒಂದು 10 ದಿನ, ಇವತ್ತು 10ನೇ ದಿನ, ಇನ್ನು 5 ದಿನ ಆಯಿತು ಅಂದ್ರೆ ನಮ್ಮ ದಾರಿ ನಮಗ, ನಿಮ್ಮ ದಾರಿ ನಿಮಗೆ. ಅವು ನಿನ್ನೆ ಇವು ಬಂದಿರ್ಬೇಕು ಇಲ್ಲಿ. ಅವು ಅಲ್ಲಿ 10ನೇತೆ ಏನು ಸಾಲಿಗೆ ಹೊಕ್ಕಾವಲ್ಲ ಹೆಣ್ಮಕ್ಳು, ಅವು ಅಷ್ಟು ನನ್ನ ಭೇಟಿಗೆ ಬಂದವು. ಭೇಟಿಗೆ ನಾ ಊರಿಗೆ ಹೊಂಟಿದ್ದೆ, ಬಂದು ಕುಂತು ಅವು. ಏನು ಬೇಕು ಯವ್ವ ಅಂದೆ ನಾನು. ಅಜ್ಜರ, ನೀವು ಎರಡೂ ಹೆಂಗೆ ಮೇಂಟೈನ್ ಮಾಡ್ತೀರಿ? ಆ ಕಡೆ MA English ಓದಾಕತ್ತೀರಿ, ಈ ಕಡೆ ಪ್ರವಚನನೂ ನಡೆಸಿರಿ, ಹೆಂಗೆ ಮಾಡಾಕತ್ತೀರಿ? ಇಲ್ಲವ ಅದು ಅದು ನಾ ಅಂದೆ, ಇದು ಇಲ್ಲಾರ್ದಾಗ ಅದು, ಅದು ಇಲ್ಲಾರ್ದಾಗ ಇದು ಅಷ್ಟೇ. ಇದು ಇತ್ತು ಅಂದ್ರೆ ಆ ಕಡೆ ಹೋಗಂಗಿಲ್ಲ, ಅದು ಇತ್ತು ಅಂದ್ರೆ ಈ ಕಡೆ ಬರಂಗಿಲ್ಲ ಅಂದೆ ನಾನು. ಈಗ ಮತ್ತೆ ನಂದು ನಾಳೆ 12ಕ್ಕೆ ನಿಮ್ಮದು ಮುಗಿದು ಮರುದಿನಾನೇ ಶಾಲೆ ಚಾಲು ಆಗ್ತಾವೆ. 12ಕ್ಕೆ ಚಾಲು ಆದ್ರೆ ಇನ್ನು ಬಹುತೇಕ ನಾನು ಜನವರಿ ಫೆಬ್ರವರಿವರೆಗೂ ಅಲ್ಲೇ ಅಭ್ಯಾಸ, ನಮ್ಮ ಮತ್ತೆ ಈ ಕಡೆ ಬರಕ್ಕೆ ಆಗೋದೇ ಇಲ್ಲ ಅಂತ ಹೇಳಿದೆ. ಮತ್ತು ನೀವು ಹೋದ್ರೆ ಬರೋದಿಲ್ಲ ಏನ್ರಿ ಅಂತದು ಒಂದು ಹುಡುಗಿ 10th. ನೀವು ಹೋದ್ರೆ ಮತ್ತೆ ಏನು ಮಾಡ್ಬೇಕಿತ್ತವ, ಇನ್ನೊಂದು ಒಂದು 15 ದಿನ ಹೇಳ್ರಲ್ಲ ಇಲ್ಲೇ. ನಾನು ಮತ್ತೆ ಇಲ್ಲೇ ಕೂರಿಸ್ಬಿಡು ನನ್ನ. ಇನ್ನೊಂದು 15 ದಿನ ಹೇಳ್ರಲ್ಲ, ನಾವು ಚಲೋ ಚಲೋ ಹೇಳ್ತೀರಿ, ನಾವು ಕೇಳ್ತೀವಿ ಚಂದ. ಇನ್ನೊಂದು 15 ದಿನ ಹೇಳ್ರಿ. ನಮ್ಮ ಟೈಮ್ ಟೇಬಲ್ ಭಾರಿ ಐತ್ರಿ ಅಜ್ಜಾರ್. ಬೆಳಗ್ಗೆ 6:30ಗೆ ಏಳುದು, ನಿಮ್ಮ ಪ್ರವಚನ ಕೇಳುದು, ಶಾಲೆಗೆ ಹೋಗೋದು, ಮತ್ತು ಮನೆಗೆ ಹೋಗಿ 7ಕ್ಕೆ ಪ್ರಸಾದ ಮಾಡಿ ಮಕ್ಕೊಂಡ್ರೆ ಬೆಳಗ್ಗೆ 6ಕ್ಕೆ ಏಳುದು. ಎಂದೂ ದೌಡ್ ಮಕ್ಕೊಳ್ಳಾರ್ದವ್ರು ನಿಮ್ಮ ಆಶೀರ್ವಾದ ದೌಡ್ ಮಕ್ಕೊಳಕತ್ತೀವ್ರಿ ಅಜ್ಜಾರ್. ಮತ್ತು ನಾನಂದೆ, ನೀವು ಶಾಲೆಗೆ ಹೋಗಲಿಲ್ಲ ಅಂದ್ರೆ ಏನು ಮಾಡ್ತಾರ ನಿಮ್ಮ ಟೀಚರ್ಸ್? ಶಾಲೆಗೆ ಹೋಗಲಿಲ್ಲ ಅಂದ್ರೆ ನಮ್ಮ ಸರ್ ಹೊಡಿತಾರ್ರಿ ನಮಗೆ, ಮತ್ತು ನನಗೇನು ಬಿಡ್ತಾರನೋ, ನನಗೂ ಬಾರಿಸ್ತಾರ ಅಂತ.
ನಾನು ಸಾಲಿಗೆ ಹೋಗ್ಲಿಲ್ಲ ಅಂದ್ರೆ ನನಗೂ ಬಾರಿಸ್ತಾರ. ಸ್ವಾಮಿ ವಿದ್ಯೆ ಜ್ಞಾನ ದೇಗುಲದ ಆಚೆ ಸ್ವಾಮಿ, ಜ್ಞಾನ ದೇಗುಲಕ್ಕೆ ಕಾಲಿಟ್ರೆ ನಾನೊಬ್ಬ ವಿದ್ಯಾರ್ಥಿ ಅಷ್ಟೇ. ನನಗೂ MA English final year ಇರೋದ್ರಿಂದ ಇಂಟರ್ನ್ಶಿಪ್ಪು ಅದು ಇದು ನನಗೂ ಬಾರಿಸ್ತಾರ, ಹೋಗಲೇಬೇಕು ಅಂತ ಹೇಳಿದೆ ನಾನು. ಸಮಯ ಬಹಳ ದೌಡ್ ಹೋಗ್ತೈತಿ. ಆದ್ರೆ ಒಂದು ನನಗೆ ಖುಷಿ ವಿಚಾರ ಏನು ಅಂದರೆ, ನೀವು ನಂಬಲ್ಲ, ಪ್ರಥಮ ಬಾರಿಗೆ ಪ್ರವಚನ ಚಾಲೂ ಮಾಡಕತ್ತೀನಿ, ಹೆಂಗೆ ಜನ ನನಗೆ ಸ್ವೀಕಾರ ಮಾಡ್ತಾರ ಅನ್ನೋ ಅಂಜಿಕೆ ನನಗಿತ್ತು. ಎಲ್ಲೂ ಹೇಳಿಲ್ಲ ನಾ ಬರೀ 45 ನಿಮಿಷದ ಮನುಷ್ಯ ಯವ್ವ. ನಾ ಎಲ್ಲೆಲ್ಲೂ 45 ನಿಮಿಷ ಮ್ಯಾಗ ಒಂದು ದಿವ್ಸದ ಮೇಲೆ ಎಲ್ಲೂ ಮಾತಾಡೂ ಇಲ್ಲ, ನಾ ಎಲ್ಲೂ ಡೇಟು ಕೊಟ್ಟಿಲ್ಲ, ಎಲ್ರಿಗೂ ಹೇಳೂ ಇಲ್ಲ. ಎಂತೆಂಥ ದೊಡ್ಡ ಕಾರ್ಯಕ್ರಮಗಳು ಬಂದರೂ ಒಂದೇ ದಿನಕ್ಕೆ ಹೋಗಿ ಬಂದೀನಿ ನಾನು, ಒಂದು ದಿನದ ಮೇಲೆ ಹೋಗೇ ಇಲ್ಲ. ಅದು ನನಗೆ ಈಗಲೂ ಕುಂತು ಯೋಚನೆ ಮಾಡಿದಾಗ ನನ್ನ ಮುಖದ ಮ್ಯಾಗ ನಗು ಬರ್ತೈತಿ. 15 ದಿನ ಹೊರ್ತಿ ರೇವಣ ಸಿದ್ದನ್ನ ಒಪ್ಕೊಂಡೆ ನಾ ಹೆಂಗೆ ಅನ್ನೋದು ನನಗೆ ಈಗಲೂ ಅದು ಆಶ್ಚರ್ಯನೇ. ಅದು ಏನು ಶಕ್ತಿ ಇತ್ತೋ ಗೊತ್ತಿಲ್ಲ. ಮತ್ತು ಒಂದು ಎಲ್ಲ ಬಳಗದ ನಮ್ಮ ಬಳಗೆಲ್ಲ ಬಂದಿರ್ತೈತಿ. ಪಾಪ ಅವರಿಗೆ ಇಲ್ಲಿ ಓಡಾಡೋ ಕಮಿಟಿ ಬಳಗ ಬಂಗಾರ, ಇಲ್ಲಿ ಓಡಾಡೋ ಎಲ್ಲ ಕೈಗಳು ಬಂಗಾರ. ನಾನು ಎಲ್ಲ ಕಡೆ ನೋಡೀನಿ, ಕೈ ಸ್ವಚ್ಛ ಇದ್ದಾಗ ಮಾತ್ರ ಮಠದ ಏಳಿಗೆ ಆಗಕ್ಕೆ ಸಾಧ್ಯ. ಕೈ ಸ್ವಚ್ಛ ಇಲ್ಲ ಅಂದ್ರೆ ಮಠದ ಏಳಿಗೆ ಆಗೋದಿಲ್ಲ. ಅಧ್ಯಕ್ಷರು ಹಿಡ್ಕೊಂಡು ಸದಸ್ಯರು ಎಲ್ಲರೂ ಎಷ್ಟು ದೊಡ್ಡ ದೊಡ್ಡ ದುಡ್ಡಿದ್ದವ್ರು ಅದಾರ, ರೊಕ್ಕಿದ್ದವ್ರು ಅದಾರ. ಆದ್ರೆ ಗುಡಿ ವಿಷಯ ಬಂತು ಅಂದ್ರೆ ನಾವೆಲ್ಲರೂ ಇಲ್ಲಿ ಸಾಮಾನ್ಯ ಸೇವಕರು ಅನ್ನೋ ಮನೋಭಾವನೆ ಎಲ್ಲೂ ಇಲ್ಲ. ಇಷ್ಟು ದೊಡ್ಡ ಮಠ ಮತ್ತು ಕೆಲವೊಬ್ರಿಗೆ ಕಣ್ಣಾಗ ಕುಕ್ಕಿತಂದ್ರೆ ನನಗದು ಸಿಗಬೇಕು, ನನಗದು ಸಿಗಬೇಕು ಅನ್ನೋ ಬಳಗನೆ ಬಾರೈತಿ. ನಿಮ್ಗೆ ಹೇಳ, ಎಷ್ಟು ಸ್ವಾಮಿಗಳಿಗೆ ಕಮಿಟಿ ಬಳಗ ಓಡಿಸ್ಯಾರ ಅಂದ್ರೆ ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿಮಗೆ. ಯಾವ ವಿಷಯಕ್ಕೆ ಸ್ವಾಮಿಗಳನ್ನ ಮಠ ಬಿಡಿಸ್ಯಾರ ಗೊತ್ತ? ನೀವು ಆ ಕಡೆ ಈ ಹೊಸಪೇಟೆ ಮುಂದೆ ಈ ಕಡೆ ಯಾದಗಿರಿ ಹತ್ರ ಹೋದ್ರಿ ಅಂದ್ರೆ ಕಮಿಟಿ ಇರೋ ಬಳಗ ಸ್ವಾಮಿಗಳನ್ನ ಆ ಮಠಕ್ಕಾದ ಓಡಿಸ್ಯಾರ. ಯಾಕೆ ಗೊತ್ತ? ಶಾಲ ಹಾರ ಹಾಕಾಕ ಅವ್ರನ್ನ ವೇದಿಕೆ ಮ್ಯಾಗ ಕರೆಸಿಲ್ಲ ಅಂತ ಸ್ವಾಮಿಗಳನ್ನ ಓಡಿಸಿದವ್ರು ಅದಾರ. ಶಾಲಹಾರ ಹಾಕೋ ಸ್ಮೆಲ್ ರೀ, ನಾ ಮಾಡ್ದವ, ನೀವು ಮನ್ ಬಂದು ಸ್ವಾಮಿಗಳು ಬಂದ್ರು ನನಗೆ ಶಾಲಹಾರ ಹಾಕಿಲ್ಲಲ್ಲ, ಸ್ವಾಮಿಗಳನ್ನ ಓಡಿಸ್ಯಾರ. ಎಷ್ಟು ನಿಮಗೆ ತೋರಿಸ್ಬೇಕು ನಾ ಎಕ್ಸಾಂಪಲ್, ನಾನೇ ಕಣ್ಣಾರೆ ನೋಡೀನಿ. ಶಾಲಹಾರಿಗಾಗಿ ಸ್ವಾಮಿಗಳನ್ನು ಓಡಿಸೋರು ಎಲ್ಲಿ, ಶಾಲಹಾರ ಬಿಟ್ಟು ಸ್ವಾಮಿಗಳಿಂದ ಪ್ರವಚನ ಹಚ್ಬೇಕು ಅನ್ನೋ ಹೊರತಿ ಜನ ಎಲ್ಲಿ, ಬಹಳ ಫರಕ್ ಅದ. ಯಾರು ಭಾರಿ ಖುಷಿ ನನಗಿಷ್ಟು ಖುಷಿ ಆಯ್ತು. ಆ ವ್ಯವಸ್ಥೆ ಏನು ನನಗೆ, ನಾ ಕಲ್ತಿದ್ದು ನುಡಿಸೋಶಿ ಮಠ ನೆನಪಾಗ್ಬಿಡ್ತು ನನಗೆ. ಆ ಸ್ವಚ್ಛತೆ ಏನು, ಆ ವ್ಯವಸ್ಥೆ ಏನು, ಏನಾರ ಬೇಕೇನ್ರಿಪ್ಪ ಅಂತ ಕೇಳೋ ಬಳಗ ಬ್ಯಾರೆ, ಪ್ರಸಾದ ನೀಡೋ ಬಳಗ ಬ್ಯಾರೆ, ವ್ಯವಸ್ಥೆ ಮಾಡಕ್ಕೆ ಬಳಗ ಬ್ಯಾರೆ. ಮತ್ತು ನೀವು ಕುಂತು ಎದ್ದು ಹೋಗ್ಬಿಡ್ತೀವಿ ನಾವು ಆರಾಮ್, ಅದನ್ನು ಮಡಿಚಿಟ್ಟು ಹೋಗೋ ಬಳಗ ಬ್ಯಾರೆ, ಮತ್ತು ಅದರ ಒಂದಿಷ್ಟು ಕಸ ಬಿದ್ದಿರ್ತದ ಅದನ್ನು ಎತ್ತಿಟ್ಟು ಬರೋ ಬಳಗ ಬ್ಯಾರೆ. ಒಂದು ಸಣ್ಣ ಹುಡುಗ ನಿಮ್ಮ ಊರ ನಾವನ ರಾತ್ರಿ ವಾಕಿಂಗ್ ಮಾಡ್ಬೇಕಾದ್ರೆ ಕಸ ಬಿದ್ದಿತ್ತು ಅಂದರೆ ಎತ್ತು ತಗೋತಾ ನೀವು ನಿಮ್ಮ ಊರ ನಾವು ನಮ್ಮೂರ ಕಡೆ ಕಸ ಹಾಕ್ತದ ಮಂದಿ, ಅದೇನು ಎತ್ತುದಿಲ್ಲ. ಅವ್ರು ಬಿಡು ಸ್ವಾಮಿ ಅದನ್ನ ಮಠ ಮಠಕ್ಕೆ ಅವ್ನು ಮಾಡಿ ಮತ್ತೆ ಕಸ ಹುಡ್ಕೊಂತ ಹಕ್ಕನವ ಅಂತಾರೆ ನಮಗೆ. ಒಬ್ಬ ಸಣ್ಣ ಹುಡುಗ ಕಸ ಬಿದ್ದಿತ್ತು ಅಂದ್ರೆ ಅದನ್ನು ತಗೋತಾನ, ತಗೊಂಡು ಅದನ್ನ ಇನ್ನೊಂದು ಕಡೆ ಡಸ್ಟ್ಬಿನ್ ಒಳಗೆ ಹಾಕ್ತಾನ. ಆ ಗುಣ ನಿನಗೆ ಎಲ್ಲಿ ಬಂತು? ಅವ ಸಣ್ಣ ಹುಡುಗ ಅಂದ, ಅದು ನನಗೆ ರೇವಣ ಸಿದ್ದಪ್ಪ ಕಲಿಸಾನ್ರಿ. ಗುಡಿ ಸ್ವಚ್ಛ ಇದ್ರ ಇಲ್ಲೇ ದೇವರಿರ್ತಾನೆ. ಏನು ದೇವರಿಗೆ ನಾನು ಅಭಿಷೇಕ ಮಾಡಿಸ್ಬೇಕಂತ ಏನಿಲ್ಲ, ನಾನು ಒಂದಿಷ್ಟು ಬಂದು ಇಲ್ಲಿ ಕಸ ಎತ್ತಿಟ್ನಿ ಅಂದ್ರೆ ಅಭಿಷೇಕ ಮಾಡಿಸಿದವ್ರಿಗೂ ಒಂದು ಆಶೀರ್ವಾದ ಮಾಡ್ತಾನ, ಅವನ ಕಸ ಎತ್ತಿಡ್ತೀನಿ ನನಗೂ ಒಂದು ಆಶೀರ್ವಾದ ಮಾಡ್ತಾನ ಅಂತ ಹುಡುಗ ಹೇಳ್ತಿತ್ತು. ಎಲ್ಲಿ ಸ್ವಚ್ಛ ಇರ್ತೈತಿ ಅಲ್ಲಿ ದೇವ್ರಿರ್ತಾನ. ಮತ್ತೆ ಬಡ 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 ಬಂದು ಇಲ್ಲಿ ತಿಪ್ಪಿ ಹಾಕಿದ್ರ ಅಂದ್ರೆ ತಿಪ್ಪಿ ಇರಲ್ಲಿ ಇರ್ತದೆ ಏನು? ತಿಪ್ಪಿ ಎಲ್ಲಿರ್ತದಲ್ಲಿ ಹಂದಿಗಳಿರ್ತಾವ, ಮನುಷ್ಯ ಇರೋದಿಲ್ಲ. ಹಂದಿಗಳು ತಿಪ್ಪಿ ಎಲ್ಲಿರ್ತೈತಲ್ಲ ಅಲ್ಲಿ ಮನುಷ್ಯ ಇರಕ್ಕೆ ಹೋಗುದಿಲ್ಲ. ಒಮ್ಮೇನಾಯ್ತು, ತಿಪ್ಪಿಗಳಿಗೆ ಹಂದಿಗಳಿರ್ಬೇಕು ತಿಪ್ಪ್ಯಾಗ, ಹಂದಿ ಎಲ್ಲಿರ್ಬೇಕು? ತಿಪ್ಪ್ಯಾಗಿರ್ಬೇಕು, ಹೊರಗೆ ಬರಕ್ಕೆ ನಡೆಯೋದಿಲ್ಲ. ಒಮ್ಮೆ ಹಿಂಗೆ ಹಂದಿಗಳೆಲ್ಲ ಗುಡ್ಯಾಗ ಬಂದು ಮಲ್ಕೊಳಕತ್ತು. ಒಂದು ದಿನ ಹಂದಿಗಳೆಲ್ಲ ನೀವೇನು ಕುಂತೀರಿ ಇಲ್ಲಿ ಬಂದು ಮಲ್ಕೊಳಕತ್ತು. ಎಷ್ಟು ಮನಸ್ಸಿಗೆ ನೋವಾಗ್ತದೆ. ಹಂದಿಗಳು ಬಂದು ಗುಡ್ಯಾಗ ಮಲ್ಕೊಳಕತ್ತವಲ್ಲ. ಎಲ್ಲ ಕಮಿಟಿಯವರು ಸೇರಿ ಹಂದಿಗಳನ್ನು ಓಡಿಸೋ ಪ್ರಯತ್ನ ಮಾಡಿದ್ರು. ಓಡಿ ಹೋದು ಒಂದೇ ದಿನ. ಮರುದಿನ ಮತ್ತೆ ಹಂದಿಗಳು ಬಂದು ಗುಡ್ಯಾಗ ಮಲ್ಕೊಂಡು. ದಿವಸ ಅದು ರಾತ್ರಿ 7 ಆಯಿತು ಅಂದ್ರೆ ಹಂದಿಗಳು ತಿಪ್ಪಿಗೆ ಹೋಗಲಿಲ್ಲ, ಬರುವುದು ಗುಡ್ಯಾಗ ಮಲ್ಕೊಳ್ಳೋದು, ಬರುವುದು ಗುಡ್ಯಾಗ ಮಲ್ಕೊಳ್ಳೋದು. ಹೆಂಗಾರ ಮಾಡಿ ಓಡಿಸ್ಬೇಕು, ಸಾಯ್ಸಕ್ಕಂತೂ ಬರೋದಿಲ್ಲ, ಏನು ಮಾಡಬೇಕು ಅಂತ ಎಲ್ಲ ಹೋಗಿ ದೇವರಿಗೆ ಬೇಡ್ಕೊಂಡು, ಅಲ್ಲ ದೇವರು ಪ್ರತ್ಯಕ್ಷ ಆದ, ಹಂದಿಗಳಿಗೆ ಕೇಳ್ದ, ಏನು ನಿಮ್ಮ ಸಮಸ್ಯೆ, ಏನು ಏನಾಗ್ಯದ ನಿಮಗ? ನಿಮಗಂತ ಚರಂಡಿ ಅಂತ ಮಾಡೀನಿ, ಅಲ್ಲಿ ಹೋಗಿ ನೀವು ಮಕ್ಕೋಬೇಕು. ನಿಮಗ ತಿಪ್ಪಿ ಅಂತ ಮಾಡೀನಿ, ಅಲ್ಲಿ ಹೋಗಿ ನೀವು ಮಲ್ಕೋಬೇಕು. ಅದನ್ನು ಬಿಟ್ಟು ಏನು ನೀವು ಬಂದು ಗುಡ್ಯಾಗ ಮಲ್ಕೊಳಕತ್ತೀರಲ್ಲ ಯಾಕ? ಅವು ಹಂದಿಗಳಂದ್ವು, ನೋಡ್ರಿ ದೇವ್ರ, ನೀವು ನನಗಂತ ಸೃಷ್ಟಿ ಮಾಡಿರಿ, ತಿಪ್ಪಿ ಸೃಷ್ಟಿ ಮಾಡಿರಿ ಒಪ್ಕೊಂತೀನಿ, ಚರಂಡಿ ಸೃಷ್ಟಿ ಮಾಡಿರಿ ಒಪ್ಕೊಂತೀನಿ. ರಾತ್ರಿ 7 ಆದ್ರೆ ಮನುಷ್ಯ ಬಂದು ಮಲ್ಕೊಳಕತ್ತಾನಲ್ಲಿ, ಎಲ್ಲಿ ಹೋಗುಮೊಂದು? ರಾತ್ರಿ 7 ಆದ್ರೆ ಮನುಷ್ಯ ಬಂದು ಮಕ್ಕೊಳಕತ್ತಾನ, ಗೊತ್ತಾತಲ್ಲ ನಿಮಗೆ? ತಗೊಂಡದ ಹೋಗಿ ತಿಪ್ಪ್ಯಾಗ ಬಿದ್ದದಿದೆ, ಏನು ಬೆಡ್ ಮ್ಯಾಗ ಮಕ್ಕೊಂಡದ? ತಗೊಂಡು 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 ಹೋಗಿ ತಿಪ್ಪ್ಯಾಗ ಮಲ್ಕೊಂಡಿದ್, ಏನು ಬೆಡ್ ಮ್ಯಾಗ ಮಕ್ಕೊಂಡದ ಇದು? ದೇವರು ಎಷ್ಟು ಚಂದ ನಮಗೆ ಬದುಕು ಕೊಟ್ಟಾನ, ಮನಿ ಕಟ್ಟಿ ಕೊಟ್ಟಾನ, ಚಂದ ಸೋಫಾ ಕೊಟ್ಟಾನ, ಬೆಡ್ ಕೊಟ್ಟಾನ, ಒಂದಿಷ್ಟು ತಂಪು ವಾತಾವರಣ ಕೊಟ್ಟಾನ, ಮಳಿ ಕೊಟ್ಟಾನ, ತಣ್ಣಗೆ ಗಿಡ ಕೊಟ್ಟಾನ. ಹೋಗಿ ಮನ್ಯಾಗ ಮಲ್ಕೊಳ್ಳೋದು ಬಿಟ್ಟು ಮನುಷ್ಯ ಸೃಷ್ಟಿ ಮಾಡಿರೋ ಒಂದಿಷ್ಟು ರಸ ಕುಡಿದು ಹಂದಿ ಮಲ್ಕೊಳ್ಳೋ ಜಾಗದಾಗ ಮಲ್ಕೊಳಕತ್ತೀವಿ ಅಂದ್ರೆ ಮತ್ತೆ ಹಂದಿನೇ ಗೆಲ್ಲತೈತಿ, ಮನುಷ್ಯ ಗೆಲ್ಲೋದಿಲ್ಲ. ಇಲ್ಲಿ ಹಂದಿನೇ ಗೆಲ್ತು ಇಲ್ಲೋ.
ಹಂದಿನೇ ಗೆಲ್ತಿಲ್ಲನು ಮನುಷ್ಯ ಗೆಲ್ಲಿಲ್ಲ. ಏನು ನಮಗೆ ದೇವರಿಗೆ ಬದುಕು ಕೊಟ್ಟಾನಲ್ಲ, ಅದನ್ನ ಇನ್ನೊಬ್ಬರ ಮ್ಯಾಗ ಅವಲಂಬನೆ ಆಗದೇನೆ ಮಾತೇನಿದೆ, ಅಂಧೇ ಕಾ ಪುತ್ರ ಅಂಧ ಹೋತಾ ಹೇ. ಇಷ್ಟು ಮಾತು 64 ಅಕ್ಷೋಹಿಣಿ ಸೈನ್ಯನ ಹಾಳು ಮಾಡ್ತೈತಿ. 84 ಕೋಟಿ ಸೈನಿಕರು ಎಲ್ಲಿ ಹೋದ್ರು ಎಲ್ಲ, ಇಷ್ಟೆಲ್ಲ ಅದು ಹಾಳು ಮಾಡ್ತೈತಿ ಅಂದ್ರೆ ಅಂಥ ಮಾತುಗಳು ನಮಗೆ ಆಡೋದು ಬೇಡ. ಒಂದಿಷ್ಟು ಪ್ರೀತಿ ಮಾತುಗಳು, ಇನ್ನೊಬ್ಬರ ಮ್ಯಾಗ ಅವಲಂಬಿತ ಆಗದೇನೆ ನಾವು ಬದುಕೋಣ ಅಂತ ತಿಳಿಸಿ ನನ್ನ ಟೈಮ್ ಮುಗೀತು. ಯವ್ವ, 6:30 ಮ್ಯಾಗ ನಾ ಹೇಳಾವಲ್ಲ, ನನ್ನ ಸಮಯ ಮುಗೀತು. ಚಂದ ರೆಡಿಯಾಗಿದ್ದೆ ನಿಮಗೆ ನೋಡು ಅಲ್ಲಿ ಹೇಳ್ಬೇಕು ಅನ್ನೋದು ನನ್ನ ವಿಚಾರ ಐತಿ. ನೋಡು ಮೇನಾಗ್ತದೆ, ಯಾಕಂದ್ರೆ ಮಳೆ ಭಾಳ ಮುಖ್ಯ. ನಾ ಹೇಳೀನಿ, ಪ್ರವಚನ ಇನ್ನು 5 ದಿನ ಒಳಗೆ ಹೇಳಿದ್ರು ಚಿಂತಿಲ್ಲ ನಮ್ಗೆ. ಇನ್ನು 5 ದಿನ ಪ್ರವಚನ ಇಲ್ಲೇ ಕುಂತು ಅಪ್ಪ ರೇವಣ ಸಿದ್ಧನ ಮುಂದೆ ಹೇಳಿದ್ರು ಚಿಂತಿಲ್ಲ. ಮಳೆ ಮಾತ್ರ ನಮಗೆ ನಿಲ್ಬಾರ್ದು, ಅದು ಅಷ್ಟು ಚಲೋ ನಮಗೆ ಮಳೆ ಆಗ್ಲಿ. ಅದು ಮೊದಲು ಮಳೆ ಮುಖ್ಯ ಅದು.
ಮಳಿ ಇದ್ರೆ ಎಲ್ಲ ಅದಕ್ಕ.
ಇವತ್ತು ನೋಡ್ರಿ, ನಾವು ಹೊರಗಲ್ಲಿ ಅಲ್ಲಿ ಅಲ್ಲಿ ಡಾಂಬರ್ ರೋಡ್ ಮ್ಯಾಗ ವಾಕಿಂಗ್ ಮಾಡ್ಬೇಕಾದ್ರೆ ದಿವಸ ರೈತರು ಮಾರಿ ಸಪ್ ಮಾಡ್ಕೊಂಡ್ ಬರ್ತಿದ್ರು. ಅವ್ರು ಅದು ಹಳದಿ ಸುತ್ಕೊಂಡು ಅಗದಿ ಹಿಂದೆ ಕೈ ಕಟ್ಕೊಂಡು ಅವ್ರು ಭಾರಿ ಅಂಥವ್ರಿಗಂದ್ರೆ ನನಗೂ ಭಾಳ ಖುಷಿ. ಅವರು ದಿವಸ ಸಪ್ಪು ಮಾರಿ ಮಾಡ್ಕೊಂಡ್ ಬರೋರು. ಇವತ್ತು ಮಳೆ ಆಕತೈತಿ, ನಾವೆಲ್ಲ ಹೆಂಗೆ ಹಿಡ್ದೀವಿ ಮಾರಿ ಹಿಂಗೆ ಮಾಡಿ ಅವ್ರು ನಕ್ಕೊಂತ ಬರಾಕತ್ತಿದ್ರು.